ಹುನ್ನೂರ್ ಬೀರ ಸಿದ್ಧ ಇವರೆಲ್ಲ ಭಯಂಕರ ಸಿದ್ಧರು ಇವರು.
ಈಗ ಚಾಲೂ ಆತ.
ಬೀರಪ್ಪ ಲಾಕ್ಡೌನ್ ಇವರು ಎತ್ತುವಂತ ಗುಂಡದ ತೂಕ 1 ಕ್ವಿಂಟಲ್ 70 ಕೆಜಿ ನೋಡ್ರಿ ಅಲ್ಲಿ. ನಿಧಾನ್ ಜಾಗ
ಶಬಾಷ್
ನಿಧಾನ್ ಸಾವಕಾಸ್
ಬರೀ ನಮ್ಮ ಕಣದಾಗ ನೀವು ಬಂದು ಹೆಜ್ಜೆ ಇಟ್ಟು ಹೋಗಿರಿ ಅಂದ್ರೆ ನಮ್ಗೆ
ಇದನ್ನ
ಬೇಡ.
ಬಹಳ ಸಂತೋಷ.
ದಸರಾ ತೆಳವಾರು 1 ಕ್ವಿಂಟಲ್ 90. ನಿಧಾನ್
ಮುಂದಿನ ಕಾರ್ಯಕ್ರಮ ಸಂಗ್ರಾಣಿ ಕಲ್ ಎತ್ತೋದು, ಮೀಸಿಂದ ಜೀಪ್ ಹೇಳೋದು. ಮೀಸಿ ಪಲ್ಯಂಡ್ರು ದಿಗಂಬರಪ್ಪ ಕೊಳಮಲೆ, ಶಂಕರಪ್ಪ ಮಾವ ಭಾವಿ, ಪರಸಪ್ಪ ಹೆರ್ಕಲ್, ರಂಗಪ್ಪ ಕಿರ್ಶಾಳ್,
ನಿಧಾನ್ ನಿಧಾನ್ ಚಕ್ಕ ಗಚ್ಚ
ಜಂಗಾಣಿ ರಾಮಣ್ಣ ಚೌಡ್ಕಿ.
ಒಂದು ಚಾನ್ಸ್.
ಭೇಟಿ ಆಕಸ್ಮಿಕ, ಅಗಲಿಕೆ ಅನಿವಾರ್ಯ, ನೆನಪೊಂದೇ ಶಾಶ್ವತ. ಏನ್ ನೆನಪು ಅಂತಂದ್ರೆ ಇಂಥ ಪಲ್ಯಂಡ್ರು ಇಂಥವರಾಗ ಬಂದಿದ್ರು, ಅದು ಒಂದ ನೆನಪು ಉಳಿತೈತಿ. ಶಬಾಷ್.
ನಿಧಾನ್
ಚಪ್ಪಾಳೆ ತಟ್ಬೇಕು ಪ್ರೇಕ್ಷಕರು.
ಅಡ್ಡ ಇಲ್ಲ, ಚಪ್ಪಾಳೆ ಅಡ್ಡ ಇಲ್ಲ.
ಅವ್ರ ಹೊಡೆತಕ್ಕ ಕಲ್ಲು ನಡಗಬೇಕು, ಭೂಮಿ ನಡಗಬೇಕು, ಅವ್ರ ಶರೀರ ನಡಗಂಗಿಲ್ಲ.
ಈ ಊರಿಗೆ ಯಾಕೆ ಇಷ್ಟು ಜನ ಪೈಲ್ವಾನ್ರು ಬರ್ತಾರೆ ಅಂದ್ರೆ ಪ್ರೀತಿ ಜಾಸ್ತಿ ಐತಿ. ಆ ಪ್ರೀತಿಗೋಸ್ಕರ ಎಲ್ಲ ಪೈಲ್ವಾನ್ರು ಬಂದಾರ ಇಲ್ಲಿ.
ಹೌದು ಹೌದು ಹೌದು, ಒಪ್ಕೋತೇನೆ, 100ಕ್ಕೆ 100 ಒಪ್ಕೋತೇನೆ.
ಜಾಗ ಬೀರಪ್ಪ ಗಚ್ಚ ನಿಧಾನ್ ಬರ್ರಿ ಗಚ್ಚಿ ಸಾವಕಾಸ್ ಬೇಡ ಕೈ ಬಿಡು ಸಾಕ್.
ಗಚ್ಚಾದಾಗ ದೇವ್ರ ಮೇಲೆ. ಪಂಚಮಹಾಭೂತಗಳು 5. ಪಂಚಮಹಾಭೂತಗಳಲ್ಲಿ ಜನನ, ಪಂಚಮಹಾಭೂತಗಳಲ್ಲಿ ಮರಣ. ಮನುಷ್ಯನ ಆಕಾಶ, ಭೂಮಿ, ಅಗ್ನಿ, ವಾಯು, ಜಲ. ಇದರಿಂದ ಮನುಷ್ಯನ ಜನನ, ಇದರಿಂದ ಮನುಷ್ಯನ ಮರಣ.
ಸರಿ ತಮ್ಮ ಇಮ್ಮಾಗ ಸರಿ ಎಲ್ಲಾರು ಸರಿ ನೀವು
ಶಬಾಷ್. ಏ ಚಂದ್ರಶೇಖರ್ not clear.
ತಟ್ಟಿದ್ರೆ ಅವ್ರಿಗೆ ಇಂಟ್ರೆಸ್ಟ್ ಬರ್ತಾನೆ ಯಾಕೆ ಹುರ್ಪಕತಿ.
ಆ ಗುಂಡದ ತೂಕ 1.80 ಇದ್ರೆ ಇವರು ಒಂದು ಕ್ವಿಂಟಲ್ 50 ಕಿಲೋ ಇರ್ಬೋದು ಅಂದಾಜು ಹೇಳ್ತೀನಿ ನಾ, ಅಂದಾಜು 1 ಕ್ವಿಂಟಲ್ 50 ತನಕ ಅದಾರ ಇವರು. ಹೌದು ಹುಲಿ
ನಿಧಾನ್ ಚಪ್ಪಾಳೆ
ಸುಮ್ ಲೆಕ್ಕಿಲ್ಲ.
ನಿಧಾನ್
ಬಾಡಿ ನೋ ಶೇಕಿಂಗ್ ಬಾಡಿ.
ಅಡ್ಡ ಇಲ್ಲ.
ಹಟ್ ಯುಕ್ತಿ ಎರಡು ಬೇಕಿದೆ.
ಚಪ್ಪಾಳೆ ತಟ್ರಿ.
ಹಾಂ, ಬರ್ತೀನಿ, ನಾಳೆ ಬರ್ತೀನಿ ಸರ್. ಹಚ್ತೀನಿ ತಡಿ ಅಣ್ಣ.
ಯಾರು ಬಲ್ಲರು ನಿನ್ನ ಬಲಭುಜದ ಪರಾಕ್ರಮ ಅಂತ.
ನಿಧಾನ್ ಚಕ್ಕ ಬರ್ರಿ.
ನಿಧಾನ ನಿಧಾನ, ಅವಸರ ಮಾಡ್ಬಾರ್ದು.
ಅಂದ್ರ
ಹೇಗೆ ಅಡ್ಡೆ ಇಲ್ಲ, ನಿಧಾನ. ಸರಿ ತಮ್ಮ, ಹಿಂದಕ್ಕೆ ಸರಿ ಎಲ್ಲಾರು. 1 ಕ್ವಿಂಟಲ್ 80 ಕ್ಲಿಯರ್.
ದಿವಸ ಹಾಲು ಕುಡಿಬೇಕು, ತುಪ್ಪ ಉಣ್ಬೇಕು, ಬೆಣ್ಣೆ ತಿನ್ಬೇಕು. ಕಟಕ್ ರೊಟ್ಟಿ ಖಾರ ತಿಂದವ್ರು ಯಾರು ಇಲ್ಲಿ ಹೆಜ್ಜೆಡಕ್ಕಾಗಲ್ಲ.
ಜಗ ಬರಿ ಹಚ್ಚಿ.
ಉಂಡು ಮಡ್ಕೊಳ್ಳೋದು ಬರೇ
ನಿಧಾನ
ತಾಕತ್ ಬೇಕಲ್ಲ.
ನಿಧಾನ. ಹೋ ಹೋ, ಸಾವ್ಕಾಸ್ ದಸರಥ್ ಸಾವ್ಕಾಸ್.
ಸ್ವಲ್ಪ ಸ್ವಲ್ಪ ಎಲ್ಲಿ ಸ್ವಲ್ಪ ತಿಳಿದು ಫಲ ನೋಡಿ. ಸಗ್ಗುರು ಸಂಧಿ ಮೂರ್ತಿ ನಿಮ್ಮ ಮೈಯಾಗ ಅದಾನ. 10 ವರ್ಷ ಆತ್ ನಿಮ್ ನೋಡಕತ್ತೆ, ಹೆಂಗಿದ್ದವ್ರು ಹಂಗದ ನೀವು.
ಶಿವಳೂರ್ ಸಾಕಿನ ಗುಣ್ಣಾಪುರ್ ಇವರು ಎತ್ತುವಂತ ಗುಂಡದ ತೂಕ 1 ಕ್ವಿಂಟಲ್ 90 ಕೆಜಿ ರೀ. ಮೊದಲನೇ ಪ್ರಯತ್ನ.
ಜ್ಞಾನೇಶ್ ಹಳ್ಳೂರು, ಜ್ಞಾನೇಶ್ ಹಳ್ಳೂರ್ ಅವ್ರು ಎಲ್ಲಿದ್ರಿ? ಭೇಟಿ ಆಗ್ಬೇಕಿಲ್ಲಿ ಬಂದು. ಜ್ಞಾನೇಶ್ ಹಳ್ಳೂರ,
ಯಾರ?
ಬಸವರಾಜ್ ತೆಲಿಗೆ ಅವರು, ಜ್ಞಾನೇಶ ಅದು ಮೀಸಲು ಜೀಪ್ ಎಳ್ಯಾಕ ಕಾರ್ ತರ್ಬೇಕಲ್ಲಿ. ನಾವೊಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಇಲಾಖೆ ಒಳಗೆ ನಾವು ಡ್ರೆಸ್ ಹಾಕಿರ್ತೇವೆ, ನಮ್ಮ ಡ್ರೆಸ್ಸಿಗೆ ಬೆಲೆ ಕೊಡ್ತಾರ, ಬಟ್ ನಮ್ಮ ಗುಣ ಹೆಂಗಿರ್ತೋ ಯಾರಿಗ್ ಗೊತ್ತಾಗಲ್ಲ. ಕಾಕಿಗೆ ಬೆಲೆ ಕೊಡ್ತಾರ, ಅಲ್ಲ ಕಾಕಿ ಒಳಗೆ ಇರ್ತಕ್ಕಂಥ ಗುಣ ಹೆಂಗಿರ್ತೋ ಯಾರಿಗ್ ಗೊತ್ತಾಗಲ್ಲ. ಗೊತ್ತಾಕೋ ಎಲ್ಲರಿಗೆ, ನಿಜ ರೂಪ ಎಲ್ಲರಿಗೂ ಗೊತ್ತಾಕೋ. ಅವ್ರು ತೋರಿಸಿರ್ತಾರ ಒಂದ್ ಮುಖ, ಇನ್ನೊಂದ್ ಮುಖ, ಇನ್ನೊಂದ್ ಮುಖ ತೋರಿಸಿದವ್ರಿಗೆ ಕಾಕಿಗೂ ಬೆಲೆ ಕೊಡ್ತಾರ, ಅವ್ರ ಮನುಷ್ಯತ್ವಕ್ಕೂ ಬೆಲೆ ಕೊಡ್ತಾರ. ಬಟ್ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು ನಿಮ್ಗೆ. 20 ವರ್ಷ ಸರ್ವಿಸ್ ಮಾಡಿ ನಮ್ಮ ಪೊಲೀಸ್ ಇಲಾಖೆ ಒಳಗ ಎಲ್ಲಾ ತರ ಅನುಭವ ಐತೆ ನನಗೆ. ಒಬ್ಬ ಕ್ರೀಡಾಪಟು ನಾನು 10 ವರ್ಷ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಒಳಗೆ 10 ವರ್ಷ ಕಬಡ್ಡಿ ಆಡಿ ಬಂದಿನಿ ಬೆಂಗಳೂರಾಗ. ಆಲ್ ಇಂಡಿಯಾ ಪೊಲೀಸ್ ಒಳಗ 10 ವರ್ಷ ಭಾಗವಹಿಸಿ ಬಂದಿನಿ. ನಮ್ಮ ಶಿಷ್ಯ ಚೆನ್ನೈ ಶಿವ ಹಿರೇಮಠ ಅವರು ನಾವು ಆಡಿ ಬಂದ ಜಾಗದಾಗ ಅವ್ರು ಸೇರಿಸಿವು. ITBP Indo Tibetan border police Delhi ಒಳಗೆ ಆಡ್ತಾರೆ. 14 ವರ್ಷ ಆತು ಅವರು. ಇನ್ನಾದ್ರೂ ಕಬಡ್ಡಿ ಒಳಗೆ ಅದಾರ ಅವರು. ಅವ್ರ ಗುಣ, ಅವ್ರ ಆಡ್ತಕ್ಕಂಥ ಆಟ ಈ ಹೆಗ್ಗೂರು ಗ್ರಾಮದಾಗ ಏನು ಗ್ರೌಂಡ್ ತುಳಿದಿರಲ್ಲ, ಅದೇ ಪ್ರತಿ ತಿಂಗಳ 1 ಲಕ್ಷ ರೂಪಾಯಿ ಸ್ಯಾಲ್ರಿ ಐತೆ ಅವ್ರಿಗೆ ಕಬಡ್ಡಿ ಆಡಕ್ಕೆ.